ಕಲುಷಿತ ನೀರು ಹಾಗೂ ಆಹಾರ ಸೇವನೆಯಿಂದ ಟೈಫಾಯ್ಡ್ ಜ್ವರ ಕಾಡೋ ಸಾಧ್ಯತೆ ಹೆಚ್ಚು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಟೈಫಾಯ್ಡ್ ಜ್ವರ ಕಾಡಲು ಕಾರಣಗಳು ಏನೇನು ನೋಡ್ಕೊಂಡು ಬನ್ನಿ.
ಮಕ್ಕಳಿಗೆ ಟೈಫಾಯ್ಡ್ ಜ್ವರ ಕಾಡಲು ಇವೇ ಕಾರಣಗಳು. ಶುದ್ಧ ಆಹಾರ, ಶುದ್ಧ ನೀರು ನೀಡುವ ಬಗ್ಗೆ ಇರಲಿ ಗಮನ. ಜನಸಂದಣಿಯಲ್ಲಿ ವಾಸಿಸುವಂತಹ ಮಕ್ಕಳಿಗೆ ಟೈಫಾಯ್ಡ್ನಂತಹ ಸೋಂಕು ರೋಗಗಳು ಬಹುಬೇಗ ಹರಡಿಕೊಳ್ತವೆ. ಟೈಫಾಯ್ಡ್ ಬ್ಯಾಕ್ಟೀರಿಯಾದಿಂದ ಬರುವಂತಹ ಒಂದು ವಿಷಮ ಜ್ವರ. ಸಾಲ್ಮೊನೆಲ್ಲಾ ಟೈಫಿ ಎನ್ನುವ ಬ್ಯಾಕ್ಟೀರಿಯಾದಿಂದ ಈ ವಿಷಮ ಜ್ವರ ಹರಡುತ್ತದೆ. ಈ ಒಂದು ಸೋಂಕು ಹೆಚ್ಚಾಗಿ ಆರೋಗ್ಯವಲ್ಲದ ಹಾಗೂ ಶುಚಿಯಲ್ಲದ ಆಹಾರವನ್ನು ಸೇವಿಸುವುದರಿಂದ ಹೆಚ್ಚಾಗಿ ಬಾಧಿಸುತ್ತೆ. ಕಲುಷಿತ ನೀರು, ಕೊಳಕು ಪ್ರದೇಶದಲ್ಲಿ ಅತಿ ಹೆಚ್ಚು ಜನರು ಇರುವಲ್ಲಿ ವಾಸಿಸುವುದು ಇವೆಲ್ಲ ಕಾರಣಗಳಿಂದ ಈ ಒಂದು ಸಮಸ್ಯೆ ಸೃಷ್ಟಿಯಾಗತ್ತೆ. ಮಕ್ಕಳಲ್ಲಿ ಬಹುಬೇಗ ಈ ಟೈಫಾಯ್ಡ್ ಸಮಸ್ಯೆ ಹರಡಲು ಕಾರಣಗಳನ್ನ ನೋಡ್ತಾ ಹೋದ್ರೆ ಅನೇಕ ಕಾರಣಗಳು ತೆರೆದುಕೊಳ್ತವೆ. ಈಗಾಗಲೇ ಹೇಳಿದಂತೆ ಜನಸಂದಣಿ ಇರುವ ಪ್ರದೇಶದಲ್ಲಿ ವಾಸಿಸುವ ಮಕ್ಕಳಿಗೆ ಸರಿಯಾದ ಶುದ್ಧವಾದ ನೀರು ಸಿಗದೆ ಹೋದಲ್ಲಿ, ಅಂಥ ನೀರನ್ನ ಅವರು ಕುಡಿದಿದ್ದೇ ಆದಲ್ಲಿ, ಆರೋಗ್ಯವಲ್ಲದ ಶುಚಿಯಿಲ್ಲದ ಊಟ, ಹಣ್ಣು ಸೇವಿಸೋದ್ರಿಂದ ಟೈಫಾಯ್ಡ್ ಮಕ್ಕಳಿಗೆ ಅಂಟಿಕೊಳ್ಳುತ್ತೆ. ಅದು ಪ್ರಮುಖವಾಗಿ ಪೈಪ್ಲೈನ್ ಒಡೆದು ಹೋಗಿರೋದ್ರಿಂದ ಕೆಲವೊಂದು ಬಾರಿ ನಲ್ಲಿ ನೀರು ಕಲುಷಿತಗೊಂಡಿರುತ್ತೆ. ಅಂಥ ನೀರನ್ನ ಕುದಿಸದೆ ಹಾಗೆ ಕುಡಿದಿದ್ದೇ ಆದಲ್ಲಿ ಟೈಫಾಯ್ಡ್ನಂತಹ ಸಮಸ್ಯೆಗಳು ಮಕ್ಕಳಲ್ಲಿ ಕಾಣುತ್ತವೆ. ಅದರಲ್ಲೂ ಪ್ರಮುಖವಾಗಿ ಬೇಸಿಗೆಯಲ್ಲಿ ಟೈಫಾಯ್ಡ್ನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳೋದು ಹೆಚ್ಚು. ಬೇಸಿಗೆಯಲ್ಲಿ ನದಿ ಹಾಗೂ ಬಾವಿಯ ನೀರುಗಳು ಕೆಳಮಟ್ಟಕ್ಕೆ ಹೋಗಿ ಹೆಚ್ಚು ಕಡಿಮೆ ಕಲುಷಿತಗೊಂಡಿರ್ತವೆ. ಇನ್ನು ನಲ್ಲಿಯಲ್ಲಿ ಬರುವ ಇಂಥ ನೀರನ್ನು ಕಾಯಿಸಿ ಕುಡಿಯದೆ ಹೋದಲ್ಲಿ ಆರೋಗ್ಯಕ್ಕೆ ಟೈಫಾಯ್ಡ್ನಂತಹ ಅಪಾಯಗಳು ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಮಕ್ಕಳಲ್ಲಿ ಹೆಚ್ಚು ಕಂಡು ಬರುತ್ತೆ. ಇನ್ನು ಈಗಾಗಲೇ ಹೇಳಿದಂತೆ ಅನಾರೋಗ್ಯಕರವಾದ ಹಾಗೂ ಸ್ವಚ್ಛತೆಯಿಂದ ಕೂಡಿರದ ಆಹಾರವನ್ನು ಸೇವಿಸಿದಾಗ್ಲೂ ಈ ಸಮಸ್ಯೆ ಬರುತ್ತೆ. ಪ್ರಮುಖವಾಗಿ ಹಿಂದಿನ ದಿನದ ಆಹಾರ ತಿನ್ನೋದ್ರಿಂದ, ಶೇಖರಿಸಿಟ್ಟ ಆಹಾರ ಹಾಗೂ ಫ್ರಿಡ್ಜ್ನಲ್ಲಿಟ್ಟಿರುವ ತಂಪಾದ ಆಹಾರ ಸೇವಿಸೋದ್ರಿಂದಲೂ ಟೈಫಾಯ್ಡ್ನಂತಹ ಸಮಸ್ಯೆಗಳು ಮಕ್ಕಳನ್ನ ಕಾಡುತ್ತವೆ. ಸ್ಟ್ರೀಟ್ ಫುಡ್ಗಳು ಕೂಡ ಟೈಫಾಯ್ಡ್ಗೆ ಮಹಾದ್ವಾರ ತೆರೆದಂತೆಯೇ ಸರಿ. ಅತಿಯಾದ ಆಂಟಿಸಿಡ್ಗಳ ಬಳಕೆ ಅಂದ್ರೆ ಸೋಡಿಯಂ ಹೈಡ್ರೋಕಾರ್ಬೊನೇಟ್ ಇರುವ ಔಷಧಿಗಳನ್ನ ಅಂದ್ರೆ ಇನ್ನು ಆಸ್ಪಿರಿನ್ ಅಂತ ಮಾತ್ರೆಗಳು, ಹೀಗೆ ಆಂಟಿಸಿಡ್ ಬಳಕೆ ಹೆಚ್ಚು ಮಾಡಿದಲ್ಲಿ ಹಾಗೂ ಮಕ್ಕಳು ಹೆಚ್ಚು ಜನಸಂದಣಿಯಲ್ಲಿ ಬೆಳೆಯುವುದರಿಂದ ಈ ಟೈಫಾಯ್ಡ್ನಂತಹ ಕಾಯಿಲೆಗಳು ಬರುತ್ತವೆ. ಜನಸಂದಣಿಯಲ್ಲಿ ಹೆಚ್ಚು ಇರುವುದರಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಸೋಂಕು ಹರಡುವ ಸಾಧ್ಯತೆ ಹೆಚ್ಚು. ಇವುಗಳಿಂದ ನಾವು ಪಾರಾಗಲು ಹಲವು ಉಪಾಯಗಳಿವೆ. ಆ ನಿಟ್ಟಿನಲ್ಲಿ ಮನೆಯನ್ನ ಆದಷ್ಟು ಸ್ವಚ್ಛವಾಗಿಟ್ಕೊಳ್ಬೇಕು. ಪ್ರಮುಖವಾಗಿ ಟಾಯ್ಲೆಟ್ ಹಾಗೂ ಬಾತ್ರೂಮ್ಗಳನ್ನ ಆಗಾಗ ಸ್ವಚ್ಛವಾಗಿ ತೊಳೆಯಬೇಕು. ಹ್ಯಾಂಡ್ ವಾಶ್ಗಳನ್ನ ಕ್ಲೀನ್ ಆಗಿ ಇಡಬೇಕು. ಶುದ್ಧವಾದ ಆಹಾರ, ನೀರು ಮಕ್ಕಳಿಗೆ ಕೊಡಬೇಕು. ಅಲ್ಲಿ ಇಲ್ಲಿ ನೀರು ಕುಡಿಯೋದು, ಬೀದಿ ಬದಿಯ ಆಹಾರವನ್ನ ತಿನ್ನದಂತೆ ಮಕ್ಕಳಿಗೆ ತಿಳಿ ಹೇಳಬೇಕು. ಮಕ್ಕಳಿಗೆ ಸ್ವಚ್ಛತೆಯ ಬಗ್ಗೆ ಮಕ್ಕಳಿಗೆ ಸ್ವಚ್ಛತೆಯ ಬಗ್ಗೆ ತಿಳಿ ಹೇಳಿ. ಕನಿಷ್ಠ ಮೂವತ್ತರಿಂದ ನಲವತ್ತೈದು ಸೆಕೆಂಡುಗಳ ಕಾಲ ಸಾಬೂನಿನಿಂದ ಕೈ ತೊಳೆಯಲು ಮಕ್ಕಳಿಗೆ ಹೇಳಬೇಕು. ಕೇವಲ ಇಷ್ಟು ಮಾತ್ರವಲ್ಲ, ಟೈಫಾಯ್ಡ್ ನಿಯಂತ್ರಿಸುವ ಲಸಿಕೆಗಳು ಕೂಡ ಇವೆ. ಸರಿಯಾದ ಸಮಯಕ್ಕೆ ಸರಿಯಾದ ಲಸಿಕೆ ಕೊಡಿಸುವ ಮೂಲಕವೂ ನಾವು ಟೈಫಾಯ್ಡ್ ಬರದಂತೆ ತಡೆಯಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.